ವೇದಿಕೆ ಮೇಲೆ ಅದೇ ರೀತಿಯಾಗಿ ನನ್ನ ಆತ್ಮೀಯರು, ನನ್ನ ಮಾರ್ಗದರ್ಶಿಯರು ಶಿವಲಿಂಗಪ್ಪ ತಾತನ ಕತ್ತರು ಗದ್ದಿಗೆ ಹಣೆಮಣೆದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹರಗುರು ಚರಮೂರ್ತಿಗಳ ಆತ್ಮಕ್ಕೆ ಶರಣುಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ನನ್ನ ಪ್ರೀತಿಯ ಮುದ್ದು ಮಗು ಇದ್ದಂಗೆ ಅರಣಪ್ಪನವರು ಯಾವತ್ತಿಗಲ್ಲಿ ನನ್ನ ಬಹಳ ಆಸೆ, ಅವರಿಗೆ ಸಹಿತ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ನೆರೆದಂಥ ಇಲ್ಲಿ ಸಮಸ್ತ ನನ್ನ ತಾಯಂದರಿಗೂ, ಅಣ್ಣ ತಮ್ಮಂದರಿಗೂ, ಎಲ್ಲ ಭಕ್ತವೃಂದಕ್ಕೂ ನನ್ನ ಶರಣುಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತಿನ ದಿವಸ ನಿನ್ನೆ ನಡೆದಿರ್ತಕ್ಕಂಥ ಅಲ್ಲಿ ಮೊಹರಂ ಹಬ್ಬದ 40 ದಿನ ಜಿಯಾರತ್ ಕಾರ್ಯಕ್ರಮ ಎಲ್ಲ ಭಕ್ತರ ಮತ್ತೆ ಅಂಬರೀಶ್ ಪೂಜಾರಿ ಮಾತಾಡಿದ್ರು, ಏನಪ್ಪ ನಾಳೆಗೆ ಕಾರ್ಯಕ್ರಮ ಐತೆ, ನಾನು ಹೋಗ್ತೀನಿ, ನೀವು ಜಲ್ದಿ ಬರ್ಬೇಕಂದಾಗ ಆಯ್ತಪ್ಪ ಅಪ್ಪ ಅನುಕೂಲ ಮಾಡಿ ಕೊಟ್ಟಾಗ ಬರ್ತೀನಿ ತಗಪ್ಪ ಅಂತ ತಾನೇ ಅವ್ರೇನಂದ್ರು, ಒಂದು 2 ಗಂಟೆಗೆ ಬಂದ್ರೆ ಚಲೋ ಆಗ್ತದಪ್ಪ ಅಂತಂದ್ರು. ನಾವು ಜಲ್ದಿ ಬಂದ್ವಿ, 12 ಗಂಟೆಗೆ ಮುಟ್ಬೇಕಂತ ಹೊಳೆಯಲ್ಲಿ ಬಂದಿವಿ. ಬಂದಾಗ ಅಲ್ಲಿ ನಮಗೆ ಯಾವುದು ಗೊತ್ತಿಲ್ಲ, ಅಲ್ಲಿ ಯಾಕೆ ಬಾಣ ಬಿಡ್ತಾರ ಅಂತ ನಾವು ಕೇಳಿದ್ವಿ. ಇಲ್ಲ, ಇವತ್ತಿನ ದಿವಸ ಹೊಳೆಗೆ ಅಡ್ಡ ಕಟ್ತಾರ, ಪೂಲು ಕಟ್ಟ ಸಲುವಾಗಿ ಎಲ್ಲ ಬೋಸರಾಜ್ ಸಾಬರು, ML ಸಾಬರು ಎಲ್ಲರೂ ಬರ್ತಾರಪ್ಪ, ಅದಕ್ಕಾಗಿ ಈ ತರ ಮಾಡಕತ್ತಾರ. ತಾವು ಇವತ್ತು ಬಂದಿದ್ದು ಬಹಳ ದೊಡ್ಡ ಪುಣ್ಯ ನಮ್ಮದು. ತಾವು ಇಲ್ಲಿ ಇದ್ದು ಬಿಟ್ರಿ, ಅದು ಮುಗಿಸ್ಕೊಂಡು ಹೋಗ್ಬೇಕಂತ ಹೇಳಿದ್ರು. ಮತ್ತೆ ಅವಾಗ ಒಂದು 10 ನಿಮಿಷ ಕುಂತ್ಕೊಂಡು ಅವ್ರು ಬಂದ್ರು. ಆ ಕಾರ್ಯಕ್ರಮ ಮುಗಿಸ್ಕೊಂಡು ಬರೋದಕ್ಕ ಅಂಬರೀಶ್ ಪೂಜಾರಿ ಹೇಳಿದ್ರಲ್ಲ 2 ಗಂಟೆಗೆ ನೀವು ಬರ್ಬೇಕಂತ, ಕರೆಕ್ಟ್ 2 ಗಂಟೆಗೆ ಇಲ್ಲಿ ಅಪ್ಪ ನನ್ನ ಕಳಿಸ್ತಾ ಇದ್ದೀವಿ. ಇಂಥ ಒಂದು ಭಕ್ತರ ಭಕ್ತಿ ಯಾವ ತರ ಇರುತ್ತಂದ್ರೆ, ಮನಸ್ಸೇ ಮನಸ್ಸು, ಮನಸ್ಸಿನ ಮನ ತಿಳಿಯುವ ಮನ ಬೇರೆಲ್ಲೇ ಮನಸ್ಸು ಅಂತ. ಯಾಕಂತ ಮನಸ್ಸು ಇರಬೇಕು, ಮನುಷ್ಯನೊಳಗೆ ಮನಸ್ಸಿದ್ದಾಗ ಮಾತ್ರ ಯಾ ಭಕ್ತ ನುಡಿದ್ರೆ ಸಹಿತ ಅದೇ ಟೈಮ್ ಎಲ್ಲ ಶರಣರು ನುಡಿಬೇಕಂತಲ್ಲ, ಅಂತ ಭಕ್ತನ ಮನಸ್ಸಿಂದ ಮಾತು ಬಂದ್ರೆ ಅದು ಸತ್ಯ ಆಗ್ತದ. ಅದು ಸತ್ಯದ ಮಾತು ಇವತ್ತು. ಅದೇ ರೀತಿಯಾಗಿ ಅವರು ನಮ್ಮ ಅಬ್ಬಿಗೇರಿ ತಾತನವರು ಸಹಿತ ಕೂಡಿ ಹಿಂಗ ಬರ್ಬೇಕಂದ್ವಿ. ಅವ್ರು ಸಮಯ ಆಗ್ತದೆ, ನೀವು ಎಷ್ಟೊತ್ತಿಗೆ ಒಳ್ಳೆ ಬರ್ತೀರಿ ಅಂತಂದಾಗ, ಇಲ್ಲಪ್ಪ ನಾನು ಅಲ್ಲಿ ಹೊಂಟಿನ ಹೋಗಂಬರಿ ಅಂತಂದಾಗ, ನಾವು ಸುತ್ತರ್ಕೊಂಬರ್ತಂದ್ರು. ಫೋನ್ ಮಾಡಿದ್ರು. ಫೋನ್ ಮಾಡಿದಾಗ ಇಲ್ಲಪ್ಪ ಸಮಯ ಕರೆಕ್ಟ್, ನಾ ಇಬ್ಬರು ಒಮ್ಮೆಗೆ ಬರ್ತದಾಗ ಅಂತ ನಾವು ಮಾತಾಡಿದ್ವಿ. ಕರೆಕ್ಟ್ ಇಬ್ಬರು ಒಮ್ಮೆಗೆ ಬಂದ್ವಿ ಇವತ್ತು ಇಲ್ಲಿ ಬರ್ಬೇಕಾದ್ರೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ಇವತ್ತಿನ ದಿವಸ ಸಾಮೂಹಿಕ ಲಗ್ನ, 5 ಸಾಮೂಹಿಕ ಲಗ್ನ. ನಾನು ಗೋನ್ವಾರಕ್ಕೆ ಬಂದಾಗ ಪ್ರಥಮವಾಗಿ ಶಿವಲಿಂಗಪ್ಪ ತಾತನವರ ಭೇಟಿ ನಂದು. ಅವಾಗ ಹೇಳಿದ್ರು, ಅಲ್ಲಿ ಜನ ಎಲ್ಲಾರು ಕುಂತಾಗ, ನೋಡಿ ಇವತ್ತು ನಮ್ಮ ಮರಿ ಬಂತು ನಮ್ಮ ಮಠಕ್ಕ ಅಂತಂದ್ರು. ಹೆಂಗ ಅಂತ ಅಂದ ಈ ಮಾತು ತಿಳ್ಕೋಬೇಕಾದ್ರೆ, ಅವ್ರು ಮೊದ್ಲೇ ಹೇಳಿದ್ರು, ಪೂರ್ವ ದಿಕ್ಕಿನಿಂದ ಒಂದು ವ್ಯಕ್ತಿ ಬರ್ತೈತೆ, ಅವಾಗ ಈ ಗೋನವಾರ ಬಹಳ ಅಷ್ಟು ಎತ್ತರಕ್ಕೆ ಬೆಳೀತದೆ ಗೋನವಾರ. ಆತ ಬಂದ ತಕ್ಷಣಕ್ಕ ನಾನು ಈ ಜಾಗ ಬಿಡ್ಬೇಕಪ್ಪ ಅಥವಾ ನಾನು ಜಾಗ ಬಿಟ್ಟು ಕೊಡ್ಬೇಕಂತ ಎಲ್ಲರಿಗೂ ಹೇಳಿದ್ರು ನಮ್ಮ ಮೂರು ಜನಕ್ಕ. ಅಂತ ಮಹಾತ್ಮರವರು, ಅಂತ ಮಹಾತ್ಮರ ಒಂದು ಸನ್ನಿಧಿಯಲ್ಲಿ ಇವತ್ತಿನ ದಿವಸ ಜಗದ್ಗುರು ಪ್ರಶಸ್ತಿ ಕೊಟ್ಟಿರ್ತಕ್ಕಂಥ ಈ ಪ್ರಶಸ್ತಿ ಇಡೀ ಈ ಭಾಗಕ್ಕೆ ಸಲ್ತದಂತ ನಾನು ಹೇಳ್ತಾ ಇದ್ದೀನಿ ಮಾತು. ಅದಕ್ಕಾಗಿ ತಾವೆಲ್ಲರೂ ಸೇರಿ ಈ ಪ್ರಶಸ್ತಿ ಕೊಟ್ಟದಕ್ಕ ತಮ್ಮೆಲ್ಲರಿಗೆ ಧನ್ಯವಾದ ಹೇಳುತ್ತಾ, ನಾನು ಮತ್ತೆ ಅಲ್ಲಿ ಚಿರ್ತಪಲ್ಲಿಗೆ ಹೋಗ್ಬೇಕು ಇವತ್ತು, ಅಲ್ಲಿ ಜನ ಜಗ್ಗಿದ್ರನ್ನ. ಅದಕ್ಕಾಗಿ ತಾವು ಯಾರು ಅನ್ಯತೆ ಭಾವಿಸದೆ ನನ್ನನ್ನು ಬೀಳ್ಕೊಡ್ಬೇಕಿನ್ನ. ಅದಕ್ಕಾಗಿ ತಾವೆಲ್ಲರೂ ನನಗೆ ಬೀಳ್ಕೊಡಂತ ತಮ್ಮೆಲ್ಲರ ಮನಸ್ಸಿಗೆ ನನ್ನ ಶರಣುಗಳನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದುವರೆಗೆ ಅದ್ಭುತವಾಗಿ ಮಾತಾಡಿ.